ಗ್ಯಾಸ್ ಟ್ಯಾಂಕರ್ ಪಲ್ಟಿ ಆಗಿದೆ, ಖಂಡಿತ ಗೊತ್ತೇ ಇರ್ಲಿಲ್ಲ.
ಸೀರಿಯಸ್ಲಿ ಎಂತ?
ಅಲ್ಲಿ ನೋಡಿ ಪುಟ್ಟಿ.
ಹೌದೌದು, ಅದೇ ಎಂತ ಬೆಂಕಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ ಸಂಜೆ ಸುಮಾರು ನಾಲ್ಕು ಗಂಟೆ. ನಾವೆಲ್ಲರೂ ಹೊರಗಡೆ ಹೊರಟಿದೀವಿ. ನಾನು ಮತ್ತೆ ಕಾವ್ಯ ಕಾರಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ನಂತರ ಸಂತೋಷ ಮತ್ತೆ ರಾಘವೇಂದ್ರ ಇಬ್ರೂನು ಕೂಡ ಬಂದು ಜಾಯಿನ್ ಆದ್ರು. ನಾವ್ ನಾಲ್ಕು ಜನ ಸೇರ್ಕೊಂಡು ಹೊರಗಡೆ ಹೊರಟ್ವಿ. ಇಲ್ಲಿ ಗ್ಯಾಸ್ ಟ್ಯಾಂಕರ್ ಪಲ್ಟಿ ಆಗಿದೆ, ನಿನ್ನೆನೆ ಆಗಿದ್ದು, ಇನ್ನ ಕೂಡ ಎತ್ತಿಲ್ಲ. ಎತ್ತೋದಕ್ಕೆ ತುಂಬಾ ಟ್ರೈ ಮಾಡಿದ್ರಂತೆ, ಆಗ್ಲಿಲ್ವಂತೆ. ಕ್ರೇನ್ ಬರತ್ತೆ ಎತ್ತೋದಕ್ಕೆ ಅಂತ ಹೇಳ್ತಾ ಇದ್ರು. ಎಲ್ಲಾರು ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ನಿನ್ನೆ ಈ ಗ್ಯಾಸ್ ಟ್ಯಾಂಕರ್ ಬಿದ್ದ ನಂತರ ತುಂಬಾ ಹೊತ್ತು ಕರೆಂಟ್ ತೆಗ್ದಿದ್ರು. ಏನಿಲ್ಲ ಅಂದ್ರೂನು ಒಂದು ಎರಡರಿಂದ ಮೂರ್ ಗಂಟೆವರೆಗೂನು ಕರೆಂಟೇ ತೆಗ್ದ್ಬಿಟ್ಟಿದ್ರು. ಸುತ್ತಮುತ್ತಲು ಮನೆ ಎಲ್ಲ ಇದೆ ಅಲ್ವಾ, ಎಷ್ಟು ಭಯ ಅಲ್ವಾ ಈ ಗ್ಯಾಸ್ ಟ್ಯಾಂಕರ್ ಎಲ್ಲ ಪಲ್ಟಿ ಆದ್ರೆ. ಬಹಳ ವರ್ಷಗಳ ಹಿಂದೆ ಕುಮಟಾ ಬರ್ಗಿನಲ್ಲಿ ಇದೇ ತರ ಗ್ಯಾಸ್ ಟ್ಯಾಂಕರ್ ಪಲ್ಟಿ ಆಗ್ಬಿಟ್ಟು ತುಂಬಾ ಮನೆಗಳು, ತುಂಬಾ ಜನ ಎಲ್ಲ ಹೋಗಿದ್ದಾರೆ. ನನ್ಗಂತೂನು ಇಲ್ಲಿ ಎಲ್ಲಾದ್ರೂ ಗ್ಯಾಸ್ ಟ್ಯಾಂಕರ್ ಪಲ್ಟಿ ಆಗಿದೆ ಅಂತ ಗೊತ್ತಾದ್ರೆ ತುಂಬಾ ಭಯ ಸ್ನೇಹಿತರೆ. ಹಾಗೆ ಗಾಡಿಗೆ ಏರ್ ಎಲ್ಲ ಹಾಕ್ಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಮುರುಡೇಶ್ವರಕ್ ಹೋಗೋದು ಅಂತ ಮಾತಾಡ್ಕೊಂಡು ಬಂದ್ವಿ. ನಂತರ ಬರ್ತಾ ಬರ್ತಾ ಪ್ಲಾನು ಚೇಂಜ್ ಆಯ್ತು. ಮುರುಡೇಶ್ವರಕ್ ಬೇಡ, ಶಿರಾಲಿ ಹತ್ರ ಅಳವೆ ದಂಡೆ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗುವ ಅಂತ ಹೇಳಿದ್ರು ನಮ್ಮನೆಯವರು. ಹಾಗಾಗಿ ಅಲ್ಲಿಗೆ ಹೊರಟ್ವಿ. ನಾವು ಕೂಡ ಬಂದಿದ್ದು ಮೊದಲನೇ ಬಾರಿಗೆ, ಇನ್ನ ಕೂಡ ಬಂದಿದ್ದಿಲ್ಲ. ಗೂಗಲ್ ಮ್ಯಾಪ್ ಹಾಕೊಂಡು ಬಂದ್ವಿ. ಬಂದಿದ್ದಕ್ಕೂನು ಕೂಡ ಸಾರ್ಥಕ ಅಂತ ಅನ್ಸ್ತು. ಆ, ಈ ಪ್ಲೇಸ್ ಅನ್ನ ನೋಡಿದಾಗ ನಮ್ಗೆ ಇಷ್ಟು ದಿನ ಖಂಡಿತ ಗೊತ್ತೇ ಇರ್ಲಿಲ್ಲ ಇಲ್ಲಿ ಈ ತರ ಒಂದು ಅದ್ಭುತವಾದಂತಹ ಪ್ಲೇಸ್ ಇದೆ ಅಂತ. ನಮ್ಮನೆಯವರು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಮೊಬೈಲ್ ಅಲ್ಲಿ ಗೂಗಲ್ ಮಾಡಿ ನೋಡಿದ್ದು.
ನವಿಲು, ನವಿಲು,
ಎಷ್ಟು ಹತ್ರ ಸಿಕ್ಕುದು?
ಅಯ್ಯೋ ನವಿಲು.
Hi darling.
Seriously, ಇಂಥ ಪ್ಲೇಸಲ್ಲಿ ಇದೆಲ್ಲ
ಹೋಗ ಮುಂದೋಗ.
ಓ, ಓಡೈತದ ಅದು.
ಅದು ನೀ ಎಂತ ಮಾಡಿದ್ರು ಓಡಾಯ್ತದ ಅದು.
ಇಲ್ಲೇ ಇದೆ.
ಮುಂದೋಗ, ಕಾಣುದಿಲ್ಲ ಇಲ್ಲಿ.
ಸರತ ವೇದಿಕೆ.
ಏನು ಕಾಣು.
ಕಾಣು ಇದು ಕಾಣು ಕಾಣು.
ಹಾಗೆ ದಾರಿನಲ್ಲಿ ಬರ್ತಾ ಒಂದು ನವಿಲ್ ಕೂಡ ಸಿಕ್ತು. ಅದನ್ನ ತುಂಬಾ ಹತ್ರದಿಂದ ನೋಡಿದ್ವಿ. ಸಾಮಾನ್ಯವಾಗಿ ಓಡ್ಕೊಂಡ್ ಹೊರಟೋಗತ್ತೆ, ಅದು ಇರೋದಿಲ್ಲ. ಇವತ್ ಯಾಕೋ ತುಂಬಾ ಹೊತ್ತು ಇತ್ತು ಆ ನವಿಲು. ಹಾಗೆ ಈ ಕಡೆ ಎಲ್ಲ ಮಲ್ಗೆ ಹೂವ ಬೆಳೀತಾರೆ. ಯಾರ್ ಮನೆ ಮುಂದ್ಗಡೆ ನೋಡಿದ್ರುನು ಮಲ್ಗೆ ಹೂವಿನ ಗಾರ್ಡನ್ ಮಾಡ್ಬಿಟ್ಟಿದ್ರು.
ಯಾರ್ದು ಮನೆ ಗೇಟಿಗೆ ಹೋಗಿ ಮುಟ್ಟುದು. ಅಲ್ಲಿ ಹೋಗಿ ಕಾರ್ ನಿಲ್ಸಿ ಬಾಗ್ಲೆಲ್ಲ ತೆಗ್ದು ಸೊಗಸ್ ಗೇಟ್ ತೆಗ್ದು ಹಂಗೆ ನೆಗೆಡ್ದು ಹೋಗ್ಬಿಡ್ಬೇಕು ಮನೆಗೆ.
ಆ ನಮನಿ ಬಿಟ್ರು ವಾ.
ಲೆಫ್ಟ್. ವಾ, ಅಲ್ಲೋಡ ಸೀವಾಕ್.
ಎಂತದ ಎಂತದ ಅಶ
ಏ.
ಕೆಂಪುದ
ಎಂತದ?
ಓ, ಅಲ್ಲಿ ಅಲ್ಲಿ ಪುಟ್ಟಿ, ಅಲ್ಲಿ ನೋಡಿ ಪುಟ್ಟಿ.
ಅದೇ ಎಂತ ಎಂತ ಹೌದೌದು, ಅದೇ ಎಂತ ಬೆಂಕಿ ಅಂತಿ.
ಏನೇ?
ಅದೇ ಬೆಂಕಿ ಬೆಂಕಿ.
ಹಾ.
ಅಂತೂ ಇಂತೂ ನಾವು ಅಳವೆ ದಂಡೆ ಹತ್ರ ಬಂದ್ವಿ. ಕಾವ್ಯ ಅಂತೂ ಈ ಪ್ಲೇಸ್ ನೋಡ್ತಾ ಇದ್ದ ಹಾಗ್ಲೇ ತುಂಬಾ ಖುಷಿ ಪಟ್ಲು. ಈ ತರ ಒಂದ್ ಪ್ಲೇಸ್ ಇದೆ ಅಂತ ನಮ್ಗೆ ಇಷ್ಟು ದಿನ ಗೊತ್ತೇ ಇರ್ಲಿಲ್ಲಲ್ಲ ಅದ್ಕೆ ಅಂತ ಹೇಳ್ತಾ ಇದ್ಲು. ತುಂಬಾ ಚಂದ ಇದೆ. ಆವಾಗ್ಲೇ ಹೇಳಿದೀನಿ, ಶಿರಾಲಿ ಹತ್ರ ಬರತ್ತೆ. ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಬಂದ್ರೆ ನಿಮ್ಗೆ ಗೊತ್ತಾಗತ್ತೆ. ಶಿರಾಲಿಯಿಂದ ಸ್ವಲ್ಪ ಒಳಗಡೆ ಬರ್ಬೇಕಾಗತ್ತೆ. ಅಳವೆ ದಂಡೆ ಅಂತ ಈ ಪ್ಲೇಸು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ಕಲ್ ಮೇಲೆಲ್ಲ ಏಡಿ ಇತ್ತು. ಏಡಿನ ನೋಡ್ತಾ ಅಲ್ಲೇ ಸ್ವಲ್ಪ ಹೊತ್ತು ನಾವು ನಿಂತಿದ್ವಿ. ಆ ಕಡೆಯಿಂದಾನು ಬರ್ಬಹುದು. ಈ ಕಡೆ ಬ್ರಿಡ್ಜ್ ಅವರು ಆ ಕಡೆ ಹೋಗೋದಕ್ಕಾಗೋದಿಲ್ಲ, ಅದಕ್ಕೆ ರೂಟ್ ಬೇರೆನೆ ಇದೆಯಂತೆ ನಮ್ಮನೆಯವ್ರು ಹೇಳ್ತಾ ಇದ್ರು. ಇಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾರೆ, ಬೋಟು ದೋಣಿ ಎಲ್ಲ ನಿಲ್ಸಿಟ್ಟಿದ್ರು. ನೀವೇನಾದ್ರೂ ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಈ ಕಡೆ ಬರ್ತೀರಿ ಅಂತಂದ್ರೆ ಖಂಡಿತ ಈ ಪ್ಲೇಸ್ ಅನ್ನು ಕೂಡ ವಿಸಿಟ್ ಮಾಡಿ.
ಇದೆಂತ ಹಾಕಾರ ಹೇಳ್ಬೇಕು.
ಅದು ಸಮುದ್ರದ ನೀರು.
ಇವತ್ತು ಒಂಥರ ಫುಲ್ ಮೋಡದ ವಾತಾವರಣ ಆಗಿತ್ತು. ಬಿಸ್ಲೇ ಇರ್ಲಿಲ್ಲ ಮಧ್ಯಾಹ್ನದಿಂದನೂ. ಹಾಗಾಗಿ ಬಿಸ್ಲಂತ ನಮ್ಗ್ ಅನ್ಸಿಲ್ಲ. ಇಲ್ಲ ಅಂತಂದ್ರೆ ನಾಲ್ಕೂವರೆ ಐದ್ ಗಂಟೆಗೂನು ಸ್ವಲ್ಪ ಬಿಸ್ಲಿರತ್ತೆ ನಮ್ ಕಡೆ ಅಂತೂನು. ತುಂಬಾನೇ ಬಿಸ್ಲು. ಸಾಮಾನ್ಯವಾಗಿ ಗೊತ್ತು ಉತ್ತರ ಕನ್ನಡ ಕಡೆ ತುಂಬಾ ಬಿಸ್ಲು ಅಂತ. ನಾವೆಲ್ಲರೂ ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ಕಾವ್ಯ ಅಂತೂ ಅಲ್ಲಲ್ಲಿ ಕೂತ್ಕೊಂಡು ಫೋಟೋ ಎಲ್ಲ ತಗೊಳ್ತಾ ಇದ್ಲು. ಹಾಗೆ ಸಂತೋಷ್ ಅಂದು ಮತ್ತೆ ರಾಘವೇಂದ್ರಂದು ಕೂಡ ಫೋಟೋ ಎಲ್ಲ ತೆಗಿತಾ ಇದ್ಲು. ಹಾಗೆ ನಾವು ಮಾತಾಡ್ತಾ ಇದ್ವಿ. ಆ ಕಲ್ಲೆಲ್ಲ ಇದೆ ಅಲ್ವಾ, ಇವಾಗೇನ್ ನೀವು ನೋಡ್ತಾ ಇದ್ದೀರಿ ಈ ಕಲ್ಲೆಲ್ಲಾನು, ಇದನ್ನೆಲ್ಲ ಹೇಗೆ ತಂದು ಇಲ್ಲಿ ಹಾಕಿದ್ರು ಅಂತೆಲ್ಲಾನು ಕೂಡ ಚರ್ಚೆ ನಡೀತಾ ಇತ್ತು ನಂದು ಮತ್ತೆ ಕಾವ್ಯದು. ಬಹಳ ಚೆನ್ನಾಗಿದೆ ಈ ಬೀಚ್ ಮಾತ್ರ. ನಾವು ಹೋದಾಗ ಅಷ್ಟು ಜನ ಇರ್ಲಿಲ್ಲ. ಹಾಗೆ ಇಲ್ಲಿ ನಿಂತ್ಕೊಂಡು ಮುರುಡೇಶ್ವರ ಕೂಡ ನೋಡ್ಬಹುದು. ಮುರುಡೇಶ್ವರ ಹ್ಮ್ ಶಿವ ಎಲ್ಲ ದೇವ್ರು ಕಾಣ್ಸತ್ತೆ.
<laughs> ಸೊಕ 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 ಹೋಗ್ಲಿ ಹಂಗೆ ಹೋಗ್ಲಿ ಹಂಗೆ ಹೋಗ್ಲಿ ಹಂಗೆ ಎಸ್.
ಹೀಗೆ ತುಂಬಾ ದೂರಕ್ಕೆ ನಡ್ಕೊಂಡು ಹೋಗ್ಬೇಕು. ಏನಿಲ್ಲ ಅಂತಂದ್ರುನು ಒಂದು ಹತ್ ನಿಮಿಷ ಬೇಕು ಅಂತ ಅನ್ಕೊಂಡಿದೀನಿ. ಹತ್ತರಿಂದ ಹದಿನೈದು ನಿಮಿಷ ಅಂತೂ ಬೇಕೇ ಬೇಕು ಎಂಡ್ ವರೆಗುನು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತಂದ್ರೆ. ಇದಕ್ಕೆ ಸಿಯಾ ವಾಲ್ಕ್ ಅಂತ ಹೇಳ್ತಾರಂತೆ, ನಮ್ಮನೆಯವರು ಸರ್ಚ್ ಮಾಡ್ಬಿಟ್ಟು ಹೇಳ್ತಾ ಇದ್ರು. ಸಂಜೆ ಹೊತ್ತಿಗೆ ಬೀಚ್ ಹತ್ರ ನಡೆಯೋ ಮಜಾನೇ ಬೇರೆ ಅಲ್ವಾ. ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇರತ್ತೆ. ಹಾಗೇನೆ ಆ ಕಲ್ ಮೇಲೆಲ್ಲ ಇಳಿಬೇಡಿ, ಏನಕ್ಕೆ ಅಂತಂದ್ರೆ ಅಂದ್ರೆ ಸ್ವಲ್ಪ ಸ್ಲಿಪ್ ಆದ್ರೂನು ಹೆಜ್ಜೆ ಇರತ್ತಲ್ವಾ, ಕಾಲು ಹೆಜ್ಜೆನಲ್ಲಿ ಸಿಕ್ಕಾಕೊಳ್ಳತ್ತೆ. ಆದ್ರೆ ಈ ಕಡೆಯವರಾದ್ರೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ ನೋಡುವಂತಹ ಪ್ಲೇಸು ಇದ್ ಮಾತ್ರ.
ನಾನು ಕಾವ್ಯ ಇಲ್ಲೇ ಮಾತಾಡ್ತಾ ನಿಂತಿದ್ವಿ. ರಾಘವೇಂದ್ರ ಮತ್ತೆ ನಮ್ಮನೆಯವರು, ನನ್ ದೊಡ್ಡ ಮೈದ್ನ ಮೂರು ಜನ ಸೇರ್ಕೊಂಡು ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಹೋಗಿದ್ರು. ಅವ್ರವ್ರ ಅಕೌಂಟ್ ಇಂದ ಲೈವ್ ಹೋಗಿದ್ರು, ಮಾತಾಡ್ತಾ ಇದ್ರು. ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ, ನೋಡೋ ಹಾಗಿದೆ. ನಾವು ಹೋದಾಗ ಯಾರು ಕೂಡ ಇರ್ಲಿಲ್ಲ. ನಾವು ಹೋಗಿ ಕುತ್ಕೊಂಡ್ವಿ ಅಲ್ವಾ, ಸ್ವಲ್ಪ ಹೊತ್ತಿನ ನಂತರ ತುಂಬಾ ಜನ ಸೇರ್ಕೊಂಡ್ರು. ನಾವು ಇಲ್ಲೇ ಕೂತ್ಕೊಂಡು ಫೋಟೋ ಎಲ್ಲ ತಗೊಂಡ್ವಿ. ನಮ್ಮನೆಯವರು ಹಾಗೆ ವಿಡಿಯೋ ಕೂಡ ಮಾಡ್ತಾ ಇದ್ರು. ಈವ್ನಿಂಗ್ ಟೈಮ್ ಇಲ್ಲಿ ತುಂಬಾ ಜನ ವಾಕಿಂಗ್ ಕೂಡ ಬರ್ತಾರೆ. ಹಾಗೆ ಬೋಟ್ ಎಲ್ಲ ಹೋಗ್ತಾ ಇರತ್ತಲ್ವಾ, ನೋಡೋದಕ್ ತುಂಬಾ ಖುಷಿ ಕೊಡತ್ತೆ. ವಾಕಿಂಗ್ ಬಂದವರು ನಮ್ಮನೆಯವ್ರ ಹತ್ರ ಮಾತಾಡ್ತಾ ಇದ್ರು. ಒಬ್ರು ಸಿಕ್ಕಿದ್ರು, ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡ್ತಾರಂತೆ ನಮ್ಮನೆಯವ್ರದ್ದು. ತುಂಬಾ ಖುಷಿ ಆಯ್ತು ಅವ್ರು ಮಾತಾಡ್ಸಿದ್ದು. ಅವ್ರು ಮೊದ್ಲಿಗೆ ಹೊನ್ನಾವರದಲ್ಲೇ ಇದ್ರಂತೆ, ನಮ್ಮನೆಯವರಿಗೆ ಪರಿಚಯದವ್ರೇನೆ. ಬೋಟ್ ನೋಡಿ ಹೋಗ್ತಾ ಇದೆ ಫಿಶಿಂಗ್ಗೆ. ಇವಾಗ ಹೋದ್ರೆ ಅದು ರಾತ್ರಿ ಬರ್ಬಹುದು ಅಥವಾ ನೆಕ್ಸ್ಟ್ ಡೇ ಬರ್ಬಹುದು, ನನ್ಗೆ ಅಷ್ಟೊಂದು ಸರಿಯಾಗಿ ಐಡಿಯಾ ಇಲ್ಲ. ಎಲ್ಲರೂ ಸೇರ್ಕೊಂಡ್ ಹೋದ್ರೆ ಏನೋ ಒಂಥರ ಮಜಾ. ನಾವ್ ಇಬ್ರೇ ಹೋಗೋದಕ್ಕಿಂತ ರಾಘವೇಂದ್ರ, ಕಾವ್ಯ, ಸಂತೋಷ ಎಲ್ಲರೂ ಸೇರ್ಕೊಂಡ್ ಹೋದಾಗ ಏನೋ ಒಂಥರ ಮಜಾ ಅಂತ ಅನ್ಸುತ್ತೆ. ಫುಲ್ ಕಾಮಿಡಿ ಮಾಡ್ತಾರೆ. ಎಷ್ಟು ಕಾಮಿಡಿ ಮಾಡ್ತಾರೆ ಅಂತಂದ್ರೆ ಕೆಲವೊಮ್ಮೆ ನನ್ಗೆ ಆ ನಗುನ ಕಂಟ್ರೋಲ್ ಮಾಡೋದಕ್ ಆಗೋದಿಲ್ಲ, ಅಷ್ಟೊಂದು ಕಾಮಿಡಿ ಮಾಡ್ತಾರೆ ಮೂರು ಜನನು. ಫಿಲಂ ಶೂಟಿಂಗ್ ಎಲ್ಲ ಮಾಡಬಹುದು ಅಂತಹ ಪ್ಲೇಸ್ ಇದು. ಇಷ್ಟು ದಿನ ನಮ್ಗೆ ಹೇಗೆ ಗೊತ್ತಾಗ್ಲಿಲ್ಲ ಅನ್ನೋದೇ ನನ್ಗೆ ಕ್ವಶನ್ ಆಗಿತ್ತು. ಶಿರಾಲಿ ಕಡೆಯವರಾದ್ರೆ ಈ ಪ್ಲೇಸ್ ಅನ್ನ ನೋಡಿದಿದ್ರೆ ಖಂಡಿತ ನನ್ಗೆ ಕಾಮೆಂಟ್ ಮಾಡಿ, ನನ್ಗೂ ಕೂಡ ಖುಷಿ ಆಗತ್ತೆ ನಿಮ್ಮ ಕಾಮೆಂಟ್ ಅನ್ನ ಓದೋದಕ್ಕೆ. ತುಂಬಾ ಹೊತ್ತು ನಾವ್ ಇಲ್ಲೇ ಕೂತಿದ್ವಿ, ಏನಿಲ್ಲ ಅಂತಂದ್ರು ಒನ್ ಅವರ್ ಕುತ್ಕೊಂಡು ಮಾತಾಡಿದ್ವಿ ಎಲ್ಲರೂನು. ಹಾಗೆ ಇಲ್ಲಿ ಮೀನ್ ಹಿಡಿತಾ ಇದ್ರು. ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ, ಮೀನ್ ಹಿಡ್ದಿದ್ದು ಕೂಡ ನೋಡಿದ್ವಿ. ಆದ್ರೆ ಮೊದ್ಲಿಗೆ ವಿಡಿಯೋ ರೆಕಾರ್ಡ್ ಮಾಡಿರ್ಲಿಲ್ಲ ನಾವು. ತುಂಬಾ ಜನ ಈ ತರ ಗಾಳ ಹಾಕ್ಬಿಟ್ಟು ಮೀನ್ ಹಿಡಿತಾ ಇದ್ರು. ಗಾಳಕ್ಕೆ ಏನಾದ್ರೂ ಹಾಕಿರ್ತಾರೆ ಅವರು, ನಾನ್ ವೆಜ್ ಹಾಕಿರ್ತಾರೆ. ಈ ಶಟ್ಲಿ ಅಂತದೆಲ್ಲ ಹಾಕ್ಬಿಟ್ಟು ಆ ಮೀನ್ಗಳನ್ನ ಹಿಡಿತಾರೆ. ಆದ್ರೆ ತುಂಬಾ ತಾಳ್ಮೆ ಬೇಕು. ಈ ಗಾಳ ಹಾಕಿದ ತಕ್ಷಣ ಮೀನು ಗಾಳಕ್ಕೆ ಬರತ್ತೆ ಅಂತ ಅಲ್ಲ, ತುಂಬಾ ಹೊತ್ತು ವೇಟ್ ಮಾಡ್ಬೇಕು. ನಾವು ಮೊದ್ಲಿಗೆ ನೋಡ್ದಾಗ ಒಬ್ರು ಹಿಡ್ದು ಚೀಲಕ್ ಹಾಕ್ತಾ ಇದ್ರು. ಹಾಗೆ ವಿಡಿಯೋ ಮಾಡ್ಕೊಳ್ಳೋದು ಇವ್ರು ಮರ್ತೋಗಿದ್ರು, ಇವ್ರೆಲ್ಲ ರೀಲ್ಸ್ ಮಾಡ್ತಾ ಇದ್ರು. ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ವಿ, ಮೀನ್ ಸಿಗತ್ತಾ ನೋಡೋಣ, ವಿಡಿಯೋ ಮಾಡ್ಕೊಂಡ್ ಬರೋಣ ಅಂತ. ಮತ್ತೆ ಸಿಕ್ಕೇ ಇಲ್ಲ. ಕಾದು ಕಾದು ಅಲ್ಲಿಂದ ವಾಪಸ್ ಹೊರಟ್ವಿ. ನಾವು ಈ ಬೀಚ್ ಅನ್ನ ನೋಡೋದಕ್ ಹೋದಾಗ ಇಲ್ಲಿ ಒಂದು ಗಾಡಿ ಪಾರ್ಕಿಂಗ್ ಆಗಿರ್ಲಿಲ್ಲ. ಇವಾಗ ನೋಡಿ ಎಷ್ಟೊಂದ್ ಗಾಡಿಗಳು ಪಾರ್ಕಿಂಗ್ ಆಗಿದೆ ಅಂತ. ಹಾಗೆ ಜನ ಕೂಡ ಇದ್ರು, ತುಂಬಾ ಜನ ಸೇರಿದ್ರು.
ಹೆಂಗಿತ್ತು ಏ ಪ್ಲೇಸ್ ಹೆಂಗದ ರಿವ್ಯೂ ಕೊಟ್ರ?
ಹಂಗೆ.
ರೀ ಅಲ್ಲಿ ತೋರ್ಸಿ ಎಷ್ಟು ಜನ ಗಾಡಿಗಳು.
Super
ಹಾಂ ಅಷ್ಟೇ.
ಸೂಪರ್, ಮಸ್ಟ್ ವಿಸಿಟ್ ಪ್ಲೇಸ್.
ಹಾಂ
ಬನ್ನಿ, ಎಲ್ಲರೂ ಬನ್ನಿ, ಖುಷಿ ಆಗ್ತದೆ. ಎಕ್ಸ್ಪೆಕ್ಟೇಷನ್ ಹರ್ಟ್ ಆಗುದಿಲ್ಲ ಅಲ್ವಾ?
ಅವನಿಗೆ ಏನಾರು ಹೇಳ್ಬೇಕಾಗಿತ್ತು, ನಾ ಏನ್ ಹೇಳಿ ಅಂತ ಕಾಯ್ತಾ
ಏನ್ ಹೇಳಿ ಯೋಚನೆ ಮಾಡ್ತಾನೆ.
ಡೋರ್ ತೆಗಿ, ಅದೇ ಹೇಳ್ತಾನೆ. ಡೋರ್ ತೆಗೆದಿದ್ರಿ ಇಲ್ಲಿ.
ಅಲ್ಲದಲ್ಲ ನೋಡಿ ಪುಟ್ಟಿ, ಅವ್ರ ಜೊತೆ ಎಲ್ಲೂ ಹೋಗ್ಬೇಡ, ಸಂಜೆ ಟೈಮ್ ಕೂಡ ಡೇಂಜರ್ ಅವ್ರೆ.
ಮೂರು ಸಲ ಉಡುಪಿಗೆ ಹೋಗ್ಬೇಕಲ್ಲ, ಎರಡು ಸಲ ಉಡುಪಿ, ಒಂದ್ಸಲ ಕಾರವಾರ.
ಹೆವಿ ಡೇಂಜರ್ ಅವ್ರೆ.
ಬಂದ್ ರೋಡಲ್ಲೇ ಹೋಗುವಲ್ಲ.
ನೋಡಿ ಸರ್.
ಮುರುಡೇಶ್ವರ್ಕ
ವಿಡಿಯೋ ವಿಡಿಯೋ
ಮಗನೇ, ವಿಡಿಯೋ ಎಲ್ಲ ಇದ್ರಲ್ಲೇ ಇದೆ.
ಇಲ್ಲ ಇಲ್ಲ, ಹಾಂ ನೀನು
ಸ್ಲೋ ಮೋಷನ್ ವಿಡಿಯೋ ಅಂದ್ರಲ್ಲ.
ಹೆಂಗಿತ್ ರಘು?
ಸ್ಲೋ ಮೋಷನ್ ಯಾವ್ದ್ರಲ್ಲಿ ಮಾಡಿ.
ಏ ಹೇಳ, ಹೆಂಗಿತ್ತು ಹೇಳು.
ಹ್ಮ್
ಏ ಮೇಡಮ್, ನಮ್ಮ ಮಂಗನ್ ಥರ ಕಾಣ.
ಇಲ್ಲನಾ, ಚಂದ ಇದ್ದೆ ನೀನು.
ಹೆಂಗ ಹೋಗು, ಹಿಂಗೆ ಹೋಗ.
ಹೆಂಗೋ
ಅವಮಾನ.
ಏನು
ಕಾವ್ಯನ್ ಮದ್ವೆಗೆ ವೆಡ್ಡಿಂಗ್ ಶೂಟ್ ಬರ್ಬೇಕು ಅಂತ ಪ್ಲಾನ್ ಇದೆ, ನೋಡುವ.
ಹೆಂಗೆ ಹೋಗು?
ಏನ
ಹಿಂಗೆ ಹೋಗು.
ಫುಲ್ ಗೌನೆಲ್ಲ ಬಾಡಿಗೆ ತಗೊಂಡು.
ರೋಡ ಈಚೆ ಒಳ ಹೋಗು.
ಸ್ಟ್ರೇಟ್ ಹೋದ್ರೆ ಆ ರೋಡ್.
ಒಳಗೆ ಹೋಗ್ ಹೋಗುದ?
ಹಾಂ.
ನಾನು ಮತ್ತೆಲ್ಲ ಆಡಿಷನ್ ಕರೆದು ಬಿಡು ನಾನು.
ಎಲ್ಲ ಕಡೆಗೂ ಮನೆ.
ಸರಿ ಗಮಪ್ಪ.
ಶಿರಾಲಿ ಅಳವೆ ದಂಡೆ ಪ್ಲೇಸ್ ನೋಡ್ಕೊಂಡು ಇಲ್ಲಿಂದ ಭಟ್ಕಳಕ್ ಹೋಗೋ ಪ್ಲಾನ್ ಇತ್ತು. ಸಂಜೆ ಬೇರೆ ಆಗಿತ್ತು ಅಂತ ಕ್ಯಾನ್ಸಲ್ ಮಾಡಿದ್ವಿ. ಗಾಡಿಗೆ ಸ್ವಲ್ಪ ಗ್ಯಾಸ್ ಹಾಕ್ಸ್ಕೊಂಡ್ ಬರೋಣ ಅಂತ.
ಸತ್ತೋದ ನಂತರ ಮುಗೀತು.
ಆದ್ರೂ ನಂಗೆ ತುಂಬಾ ಬೇಜಾರು ಅಲ್ಲ.
ನ ನೆನಪಿರ್ತದೆ ಇಲ್ಲ ಅಂತೇಳಿ ಅವ್ನ್ ಗೊತ್ತಿರುದಿಲ್ಲ, ಸತ್ತೋದ ಹಂಗೂ ಗೊತ್ತಿರುದಿಲ್ಲ.
ಆದ್ರೂ ಹಂಗಲ್ಲ
ಅದೊಂದು ಎಂತ ಸೀಕ್ರೆಟ್ ಅಲ್ಲ, ಸತ್ ಮೇಲೆ ಎಂತ ಆಯ್ತದೇನೋ
ಅಲ್ಲ, ಆರಾಮ್
ಸತ್ ಮೇಲೆ ಮತ್ತೆ
ಎಂತದೇನೋ ಹೇಳೋಕು.
ಬಿಲ್ವ
ಸತ್ತ ನಂತರ ಏಳು ದಿವಸ ಹನ್ನೊಂದು ದಿವಸ ತನಕ ಇಲ್ಲೇ ಇರ್ತೇನೆ ನೀನು, ಆತ್ಮ ತಿರ್ಗಾಡ್ತಿರ್ತದೆ.
ಹ್ಮ್.
ನಾವು ಒಳ್ಳೆ ಕೆಲಸ ಮಾಡ್ದಂಗೆ ಒಂದೊಂದು ಜನ್ಮ ಅಪ್ಡೇಟ್ ಆಗಿ ಲಾಸ್ಟ್ ಇಲ್ಲಿ ಬಂತು.
ಹೌದು, ಅಪ್ಡೇಟ್ ಆಗಿ ಮನುಷ್ಯನ ಜನ್ಮ ಸಿಕ್
ಇಲ್ಲಿ ಕೆಟ್ಟ ಕೆಲಸ ಮಾಡ್ರೆ ಮತ್ತೆ ವಾಪಸ್ ಹೋಗಿ ಮುಟ್ತು.
ಮತ್ತೆ ವಾಪಸ್.
ಇಲ್ಲಿ ಒಳ್ಳೆ ಕೆಲಸ ಮಾಡ್ರೆ ಮುಕ್ತಿ ಅಂತೆ.
ಹಾಂ,
ಎಷ್ಟು ಕೆಲಸ ಮಾಡ್ದಾಗಿದೆ.
ನಮ್ಮ ಮಧುಕರ್ ಸರ್ ಹೇಳಿದ್ರು.
ಹೌದಾ?
ಹ್ಮ್
ಮನುಷ್ಯನ ಜನ್ಮ ಒಂದು ಒಳ್ಳೆ ಚಾನ್ಸ್ ಮುಕ್ತಿ ತಗೊಳ್ಳೋಕೆ.
ಯಾವ ಕೆಲಸ ಸಾಧ್ಯ ಇಲ್ಲ ಮುಕ್ತಿ ತಗೊಳ್ಳೋದು.
ಹೌದು, ಪ್ರಾಣಿಕ
ಪ್ರಾಣಿ ತಕಂತ ಇರ್ತದೆ, ಲಾಸ್ಟಿಗೆ ಮನುಷ್ಯ ಆಗಿ ಬಿಡ್ತದೆ.
ಅಲ್ಲ, ಸುಮಾರು ಪ್ರಾ ಆಟೋಮೆಟಿಕ್ ಕೆಲವೊಂದು ಆಗುದಿರ್ತದೆ ಮುಕ್ತಿ.
ಕಡೆಗೆ ಅದೇ ಇದೆ ನಾವು.
ಮನುಷ್ಯ ಸತ್ತೋಗಿದ್ ನಂತರ ಮುಕ್ತಿ ಸಿಗತ್ತಲ್ವಾ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಕೊಂಡ್ ಬರ್ತಾ ಇದ್ರು ಇವ್ರೆಲ್ಲಾರುನು. ಹಾಗೆ ಶಾರದಾ ಹೊಳೆ ದೇವಸ್ಥಾನ, ಇಲ್ಲಿಗೊಮ್ಮೆ ನಾನ್ ಬರ್ಬೇಕು, ಯಾವಾಗ್ಲೂನು ರಾತ್ರಿ ಹೊತ್ತು ಇಲ್ಲಿಂದ ಪಾಸ್ ಆಗುವಾಗ ಲೈಟಿಂಗ್ ಎಲ್ಲ ಹಾಕಿರ್ತಾರಲ್ವಾ, ನನ್ಗೆ ಒಮ್ಮೆ ಹೋಗ್ಬೇಕು ಅಂತ ಆಸೆ. ಕಾವ್ಯ ಕೂಡ ಹೇಳ್ತಾ ಇದ್ಲು. ಆದ್ರೆ ಇವತ್ತು ನಾವು ನಾನ್ ವೆಜ್ ತಿಂದಿದ್ವಿ, ಹಾಗಾಗಿ ನಾವು ದೇವಸ್ಥಾನಕ್ಕೆಲ್ಲ ಹೋಗ್ಲಿಲ್ಲ. ಹೊನ್ನಾವರ ಬಂದ್ವಿ. ಇಲ್ಲಿ ನೋಡಿದ್ರೆ ಬರ್ತಾ ನಿನ್ನೆನೆ ಗ್ಯಾಸ್ ಟ್ಯಾಂಕರ್ ಪಲ್ಟಿ ಆಗಿತ್ತಲ್ವಾ, ಅದನ್ ಅದನ್ನ ಎತ್ತೋದಕ್ಕೆ ಕ್ರೇನ್ ಎಲ್ಲ ಬಂದಿತ್ತು. ಫುಲ್ ಟ್ರಾಫಿಕ್ ಆಗ್ಬಿಟ್ಟಿತ್ತು. ಇಲ್ಲಿ ನಿಂತ್ರೆ ಮತ್ತೆ ತುಂಬಾ ಹೊತ್ತು ಇಲ್ಲೇ ನಿಂತ್ಕೊಂಡಿರ್ಬೇಕು, ಸದ್ಯಕ್ಕಂತೂ ಇದು ಮುಗಿಯೋ ಕೆಲ್ಸ ಅಲ್ಲ ಅಂತ ಗಾಡಿನ ಹಾಗೆ ರಿವರ್ಸ್ ತಗೊಂಡು ಅಲ್ಲಿಂದ ಬೇರೆ ರೂಟಲ್ಲಿ ನಾವು ಮನೆಗ್ ಬಂದ್ವಿ. ರಾತ್ರಿ ಏಳುವರೆ ಇವಾಗ ತಾನೇ ಮನೆಗೆ ಬಂದ್ವಿ. ನಮ್ಮನೆಯವರು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಮೊಟ್ಟೆ ತಂದರು. ಇವತ್ತು ಮನೆಯಲ್ಲಿ ಊಟಕ್ಕೆ ಫಿಶ್ ಮಾಡಿದ್ದೆ, ಅಷ್ಟೊಂದು ಚೆನ್ನಾಗಿರಲಿಲ್ಲ ಅದು, ಹಾಗಾಗಿ
ಸಾರು ಅದೇ ತಿಂತೀನಿ, ಆದರೆ ನನಗೆ ಮೀನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಮೊಟ್ಟೆ ತರ್ರಿ ಅಂತ ಹೇಳಿದ್ದೆ.
ಆಮ್ಲೆಟ್ ಮಾಡೋಕೆ.
ತುಂಬ ದಿನಗಳಾಗಿತ್ತು, ಆಮ್ಲೆಟ್ ಮಾಡೋಣ ಅಂತ ಮೊಟ್ಟೆ ತರಿಸಿದ್ದು. ಹಾಗೆ ಇವತ್ತು ಹೊರಗಡೆ ಹೋಗಿ ಬಂದಿದ್ದಾಯಿತು. ಏನಂತಂದರೆ ಇವರಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಮಸಾಲೆ ಪುರಿ ತಿನ್ನುವ ಅಂತ ಬಂದ್ವಿ. ನೋಡಿದ್ರೆ ಇವರು ಖಾಯಂ ಹೋಗ್ತಾ ಇದ್ದ ಅಂಗಡಿ ಕ್ಲೋಸ್ ಆಗಿತ್ತು. ಮತ್ತು ಎಲ್ಲೂ ಕೂಡ ಸಂತೋಷ ಕೂಡ ಅಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ವಾಪಸ್ ಬಂದ್ವಿ. ಮತ್ತು ಟೈಮ್ ಬೇರೆ ಆಗಿತ್ತಲ್ವ, ಇನ್ನೇನು ಊಟದ ಟೈಮ್ ಮನೆಗೆ ಹೋಗುವ ಅಂತ ಎಲ್ಲರೂ ಹೇಳಿದ್ರು, ಹಾಗಾಗಿ ಬಂದ್ವಿ. ಎಲ್ಲೋ ಹೋಗೋದಕ್ಕೆ ಹೋಗಿ ಎಲ್ಲೋ ಹೋಗ್ಬಿಟ್ಟು ಬಂದಿದ್ದಾಯಿತು ಇವತ್ತು. ಚೆನ್ನಾಗಿತ್ತು ಅಲ್ವಾ?
ಹ್ಞೂ.
ಹ್ಞೂ, ಚೆನ್ನಾಗಿತ್ತು ಇವತ್ತಿನ ದಿನ. ಭಾನುವಾರ ಭಾನುವಾರ ಅಂತಂದರೆ ನಾನು ಟಿ ವಿ ನೋಡೋದು ಕಡಿಮೆ, ಶನಿವಾರ ಭಾನುವಾರ. ಮುಂಚೆ ಸರಿಗಮಪ ನೋಡ್ತಾ ಇದ್ದೆ, ಇವಾಗ ಆನೇ ಮಾಡೋದಿಲ್ಲ ಟಿ ವಿನ. ಎಲ್ಲಾದರೂ ನಮ್ಮಮ್ಮ ಸೂಪರ್ ಸ್ಟಾರ್ ನೋಡ್ತಾ ಇದ್ದೆ, ಇವಾಗ ಒಂದು ಎರಡು ವಾರ ಆಯಿತು, ಅದು ಕೂಡ ಮಿಸ್ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.